ವೇದಿಕೆ ಮೇಲೆ ಆಸೀನಿರುವ ಆತ್ಮೀಯರು, ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಆದಂಥ V. Ravichandra ಸಾಹೇಬ್ರೆ, ಇನ್ನೊಬ್ಬರು ಆತ್ಮೀಯರಾದಂಥ ಕೋಕಿಲ ಚಂದ್ರ ಸದಾ ಸಾಧು ಕೋಕಿಲ ಅವರೇ, ಇನ್ನೊಬ್ಬರು ಆತ್ಮೀಯ ಆದಂಥ ಪ್ರೇಮ್ ಅವರೇ, ಇನ್ನೊಬ್ಬರು ಆತ್ಮೀಯ ಆದಂಥ ಆನಂದ್ ಸಾಗರ್ ಅವರೇ, ಈ ಕಾರ್ಯಕ್ರಮದ ಅಧ್ಯಕ್ಷ ವಹಿಸಿರುವ ಗೋಯಪ್ಪ ಅವರೇ, ನನ್ನ ಆತ್ಮೀಯರು ಮಾಜಿ ಸಚಿವರಾದಂಥ ನನ್ನ ಆತ್ಮೀಯರಾದಂಥ ಆನಂದ್ ಸಿಂಗ್ ಅವರೇ, MLA ಆದಂಥ ಲತಾ ಮಲ್ಲಿಕಾರ್ಜುನ್ ಅವರೇ, ನನ್ನ ಆತ್ಮೀಯರು ಶಾಸಕರಾದಂಥ ಗಣೇಶ್ ಅಣ್ಣ ಅವರೇ, ಇನ್ನೊಬ್ಬರು ಆತ್ಮೀಯರು ಶಾಸಕರಾದಂಥ ರಾಘವೇಂದ್ರ ಯತ್ನಾಳ್ ಅವರೇ, ವೇದಿಕೆ ಮೇಲೆ ಆಸೀನಿರುವ ಎಲ್ಲ ಆತ್ಮೀಯರು, ಇಲ್ಲಿದ್ದಂಥ ಆತ್ಮೀಯರೇ, ಮೊದಲೇ ಆಗಿ ತಮಗೆ ಮೂರನೇ ದಿನದ Hampi Utsavada ಶುಭಾಶಯವನ್ನು ಕೋರಕ್ಕೆ ಬಯಸ್ತೀನಿ. ಇವತ್ತು ಈ ಕಾರ್ಯಕ್ರಮ ಯಶಸ್ವಿ ಮಾಡೋಕ್ಕೆ ಬೆಂಗಳೂರಿಂದ ನಮಗೋಸ್ಕರ ಬಂದಿರೋರ ರವಿಚಂದ್ರವ್ರನ್ನ ನನ್ನ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ ನಾನು ನಿಮ್ಮ ಕಡೆಯಿಂದ ಮತ್ತು ನನ್ನಿಂದ ಅವ್ರಿಗೆ ಅಭಿನಂದನೆಗಳು, ಧನ್ಯವಾದಗಳು ಸಲ್ಸಕ್ಕೆ ಬಯಸ್ತಾ ಇದ್ದೀನಿ. ಈಗ ತಾವು ರವಿಚಂದ್ರ ಸಾಹೇಬ್ರ ಬಗ್ಗೆ ಸಾಧು ಕೋಕಿಲ ಅವ್ರು ಹೇಳ್ತಾ ಇದ್ರು, ತಾವು ಕೇಳಿಸ್ಕೊಂಡಿರ್ಬೋದು. ರವಿಚಂದ್ರ ಸಾಹೇಬ್ರವರು Kannada ಫಿಲ್ಮ್ ಇಂಡಸ್ಟ್ರಿಗೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಇದ್ದಿದ್ದು ಕಲರ್ಫುಲ್ ಯಾರನ್ನ ಮಾಡಿದ್ರೆ ಅಂದರೆ ಅದು ರವಿಚಂದ್ರ ಸಾಹೇಬ್ರು ಅಂತ ಸಾಧು ಕೋಕಿಲ ಅವ್ರು ಹೇಳ್ತಾ ಇದ್ರು. ಅದ್ರ ಜೊತೆಯಲ್ಲೇ ನನಗೆ ಆಶ್ಚರ್ಯ ಆಗಿದ್ದು ಅದು Premaloka ಅಂತ ತಮಗೆಲ್ಲ ಗೊತ್ತೇ ಇರೋದು. ಪಾರ್ಟ್ 1 Premaloka ಎಲ್ಲ ಭಾಳಷ್ಟು ಜನ ಪಿಕ್ಚರ್ ನೋಡಿದ್ದಾರೆ. ಇನ್ನೊಂದು ವರ್ಷದಲ್ಲಿ Premaloka ಪಾರ್ಟ್ 2 ಬರ್ತಾ ಇದೆ. ಅದಲ್ಲಿ ಒಂದೆರಡು ಹಾಡಿಲ್ಲ, ಎಲ್ಲ ಪಿಕ್ಚರಲ್ಲಿ ನನ್ಗೆ ಗೊತ್ತಿದ್ದಂಗೆ ಒಂದು 5-6 ಹಾಡು ಇರ್ತದೆ. ಈ ಪಿಕ್ಚರಲ್ಲಿ 25 ಹಾಡು ಅಂತ ಹೇಳಿದ್ರು. ಅದು ಯಾವ ಥರ ಪಿಕ್ಚರ್ ಮಾಡ್ತಾರೋ ಅಂತ ನನಗೆ ಗೊತ್ತಿಲ್ಲ. 25 ಹಾಡು ಅಂದರೆ ಕನಿಷ್ಠ ಒಂದು ಹಾಡು ಆಡಬೇಕಾದ್ರೆ ಒಂದು 5 ನಿಮಿಷ ಆಗ್ತದೆ. ಅಂದರೆ 25 ಹಾಡು ಅಂದರೆ ಕನಿಷ್ಠ 1.5-2 ಗಂಟೆ ಬರೀ ಹಾಡಲ್ಲೇ ಹೋಗ್ತದೆ. ಮತ್ತು ಪಿಕ್ಚರಲ್ಲಿ ಏನಿದೆ ಸರ್? ಇಲ್ಲ, 25 ಹಾಡು ಈಗ ಪಿಕ್ಚರ್ 3 ಗಂಟೆ ಪಿಕ್ಚರ್, ಅದು 3 ಗಂಟೆ ಪಿಕ್ಚರಲ್ಲಿ ತಾವೇ ಹೇಳ್ದಂಗೆ 25 ಹಾಡುಗಳು ಇದೆ ಅಂತೀರಾ ನೀವು. ಒಂದು ಹಾಡು ಕನಿಷ್ಠ 5 ನಿಮಿಷ ಅಂತ ಆಗ್ತದೆ.
ರೇ ಮಾತೇ ಆಡ್ರಿ ಅದ್ರಲ್ಲಿ.
ಮಾತೆ ಹಾಡು ಆಯ್ತು, ಹಂಗೆ ಆಯಿತು. ತಮ್ಮ ಮುಂದಿನ ಬರ್ತಾ ಇರೋ ಪಿಕ್ಚರ್ ಯಶಸ್ವಿ ಆಗಲಿ ಅಂತ ನಾನು ಭಗವಂತಂತ ಪ್ರಾರ್ಥನೆ ಮಾಡ್ತೀನಿ, ಒಳ್ಳೇದಾಗಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಅದ್ರ ಜೊತೆ ಇವತ್ತು ವಿಶೇಷವಾಗಿ ನಮ್ಮ ಪ್ರೇಮ್ ಅವರು ಬಂದಿದ್ದಾರೆ, ಅವ್ರಿಗೂ ನಾನು ಅಭಿನಂದನೆಗಳು, ಧನ್ಯವಾದಗಳು ಸಲ್ಲಿಸ್ತೀನಿ. ಅದ್ರ ಜೊತೆ ಮಾಜಿ ಮಂತ್ರಿಗಳು ಆತ್ಮೀಯರಾದಂಥ ಈ Hampi Utsavಕ್ಕೆ ಪಕ್ಷ ಇಲ್ಲ ಅಂತ ಇವತ್ತು ನನ್ನ ಆತ್ಮೀಯ ಸ್ನೇಹಿತರು ಆನಂದ್ ಸಿಂಗ್ ಅವರು ಸಾಬೀತು ಮಾಡಿದ್ದಾರೆ. ಇದಕ್ಕೆ ಪಕ್ಷ ಇಲ್ಲ, Hampi Utsava ಅಂದರೆ ಎಲ್ಲಾರ್ದು ಅಂತ ಹೇಳ್ಬಿಟ್ಟು ಇವತ್ತು ಪಕ್ಷ ಭೇದ ಬಿಟ್ಟು ಅವ್ರು ಬಂದು ನಮ್ಮ ಜೊತೆ ಕೂತಿದಾರಲ್ಲ, ಅದಕ್ಕೆ ಹೃದಯದಿಂದ ನಾನು ಅವ್ರಿಗೂ ಅಭಿನಂದನೆಗಳು, ಧನ್ಯವಾದಗಳು ಸಲ್ಲಿಸ್ತೀನಿ. ಹಾಗಾಗಿ ನಾನು ಹೆಚ್ಚಾಗಿ ಮಾತಾಡೋಕ್ಕಾಗಲ್ಲ, ತಮಗೆಲ್ಲ ಗೊತ್ತೇ, 3 ದಿನ ಕಾರ್ಯಕ್ರಮ ಭಾಳ ಅದ್ಧೂರಿಯಾಗಿ ನಡೀತು, ಭಾಳ ಎಲ್ಲರಿಗೂ ಖುಷಿಯನ್ನು ತಂದಿದೆ. ಎಲ್ಲೋ ಒಂದು ಕಡೆ ಇವತ್ತು ದಿನ ಕೊನೆ ದಿನ, ಎಲ್ಲೋ ಒಂದು ಕಡೆ ಖುಷಿನೂ ಇದೆ, ಒಂದು ಕಡೆ ದುಃಖನೂ ಇದೆ. ಏನಪ್ಪ ಇದು ಕೊನೆ ದಿನ ಅಂತ, ಹೌದೋ ಇಲ್ವೋ? ಹೌದೋ ಇಲ್ವೋ?
ಹೌದೋ ಇಲ್ಲೋ? ಎಲ್ಲೋ ಒಂದು ಕಡೆ ದುಕಾನ್ ಇದೆ, ಇದು ಕೊನೆ ದಿನ ಅಂತ ಹೇಳ್ಬಿಟ್ಟು ದುಕಾನು ಇದೆ. ಇದು ಇವತ್ತು ಈ ವರ್ಷ ತಾವೆಲ್ಲ ಬಂದು ನನ್ನ ಅನಿಸಿಕೆ 3 ದಿನದಿಂದ ಕನಿಷ್ಠ 10ರಿಂದ 12 ಲಕ್ಷ ಜನ ಬಂದಿದ್ದಾರೆ ಅಂತ ಬಂದಿರೋದು ಮಾಹಿತಿ ಪ್ರಕಾರ. ಇವತ್ತು ತಾವೆಲ್ಲ ಬಂದು ಇಲ್ಲಿ ಭಾಗವಹಿಸಿದ್ದಕ್ಕೆ ಇವತ್ತು ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ನಿಮ್ಮ ಹೃದಯದಿಂದ ನಾನು ಧನ್ಯವಾದಗಳು, ಅಭಿನಂದನೆಗಳು, ಕೈ ಜೋಡಿಸಿ ನಿಮಗೆ ನಮಸ್ಕಾರಗಳು ಇಲ್ಲಿಂದ ಮಾಡ್ತೀನಿ. ತಾವು ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿಲ್ಲ ಅಂದರೆ ಈ ಕಾರ್ಯಕ್ರಮ ಯಶಸ್ವಿ ಆಗ್ತಾ ಇಲ್ಲ. ಒಂಥರ 3 ದಿನದಿಂದ ವಿಜಯನಗರ ಜಿಲ್ಲೆಯಲ್ಲಿ ಒಂಥರ ನಾಡಹಬ್ಬ ಆದಂಗೆ ಆಯಿತು. ನಾಡಹಬ್ಬ ಆದಂಗೆ 3 ದಿನದಿಂದ ಆಯಿತು. ತಾವೆಲ್ಲ ಬಂದು ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಹೃದಯದಿಂದ ಅಭಿನಂದನೆಗಳು, ಧನ್ಯವಾದಗಳು ಸಲ್ಲಿಸ್ತೀನಿ. ಅದರ ಜೊತೆಯಲ್ಲಿ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ನನ್ನಿಂದ ಒಬ್ಬನಿಂದ ಸಾಧ್ಯ ಇಲ್ಲ. ನಂದು ಏನು ಕೆಲಸನೂ ಇಲ್ಲವಿಲ್ಲ. ನಾನು ಸೂಚನೆ ಕೊಟ್ಟಿದ್ದೀನಿ, ಈ ಕಾರ್ಯಕ್ರಮ ಸತ್ಯನ ಹೇಳಲೇಬೇಕಾಗ್ತದೆ. ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ನಮ್ಮೆಲ್ಲ ಜಿಲ್ಲಾ ಅಧಿಕಾರಿಗಳು, ಡಿಪಾರ್ಟ್ಮೆಂಟ್ ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳು ಅವ್ರು ಮಾಡಿದ ಕೆಲಸಕ್ಕೆ ಇವತ್ತು ಈ ಕಾರ್ಯಕ್ರಮ ಯಶಸ್ವಿ ಆಗಿರೋದು. ಇಲ್ಲ ಯಶಸ್ವಿ ಆಗಕ್ಕೆ ಸಾಧ್ಯ ಆಗ್ತಲ್ಲ. ಅವ್ರಿಗೂ ನಾನು ಕೈ ಜೋಡಿಸಿ ನಮಸ್ಕಾರಗಳು ಮಾಡಿ ಧನ್ಯವಾದಗಳು ಸಲ್ಲಿಸ್ತೀನಿ. ಅದ್ರ ಜೊತೆಯಲ್ಲಿ ಪೊಲೀಸ್ ಇಲಾಖೆಯವರು ಭಾಳ ಸಿಸ್ಟಮೆಟಿಕ್ ಆಗಿ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಭಾಳ ನನಗೂ ಭಾಳ ಖುಷಿ ತಂತು. ಎಲ್ಲೋ ನಮ್ಮ ದಿವಾಕರ್ ಸರ್ ಹೇಳ್ದಂಗೆ ಎಲ್ಲೋ ಒಂದು ಕಡೆ ಟ್ರಾಫಿಕ್ ಆಗೋದು ಸಹಜ. ಅದು Hampi Utsava ಅಂದರೆ ಒಂದು ಟ್ರಾಫಿಕ್ ಆದರೆ ಅನ್ನೋದು ಉತ್ಸವ ಹಂಗೆ ಕಾಣೋದು. ಆ ಟ್ರಾಫಿಕ್ ಎಲ್ಲ ಜಾಮ್ ಆಗಿತ್ತು ಅಂತ ನಮ್ಮ ದಿವಾಕರ್ ಸರ್ ಹೇಳ್ತಾಯಿದ್ರು. ಆದ್ರೂ ಭಾಳ ಸಿಸ್ಟಮೆಟಿಕ್ ಆಗಿ ಒಂದು ವ್ಯವಸ್ಥೆನ ಮಾಡಿದರು. ಭಾಳ ಜನ ಹೇಳ್ತಾಯಿದ್ರು ಹೋದ ವರ್ಷ ನಮಗೆಲ್ಲ ಆನಂದ್ ಸಿಂಗ್ ಅವರು ದಯಮಾಡಿ ಬೇಜಾರು ಮಾಡ್ಕೊಂಡ್ಬಿಟ್ಟು ನಾನು ಟೀಕೆ ಮಾಡ್ತಾ ಇಲ್ಲ, ಜನ ಹೇಳಿದ್ದು ನಾನು ಹೇಳ್ತಾ ಇರೋದು.
ಏನಕ್ಕೆ ಹಬ್ಬ ಮಾಡಬೇಕು? ತಿಂಗಳು ಏನೇ ಕಷ್ಟ ಇರಲಿ, ಸುಖ
ಹೋದ ವರ್ಷ ಏನಾಗಿದ್ದು ಪಾರ್ಕಿಂಗ್ ಎಲ್ಲ ನೀವು ನನಗಿಂತ ಚೆನ್ನಾಗಿ ಮಾಡಿದ್ದೀರ Hampi Utsava ಚಾಲನೆ.
ಅವರಲ್ಲೂ
ಪಾಪ ನಾನು ಏನು ಮಾಡಿದ್ದೀನಿ ಅದಕ್ಕಿಂತ ಎರಡರಷ್ಟು ಚೆನ್ನಾಗಿ ತಾವು ಮಾಡಿದ್ದೀರಾ, ಇಲ್ಲ ಅಂತ ಇಲ್ಲ.
ಏನ್ ಕೆತ್ತನೆ ಮಾಡಿರ್ಬೇಕು, ದೂರ ಬಂದಿದೀವಿ ನಾವು ಅಂತ ಅನ್ಸುತ್ತೆ.
ನಾವು ಅಷ್ಟೋ ಇಷ್ಟೋ ನಾವು ಮಾಡಿದ್ದೀವಿ. ಹೋದ ಸತಿ ಏನಾಗಿತ್ತಂತೆ, ಬಸ್ಗಳಿಗೆ ಒಂಚೂರು ತೊಂದರೆ ಐತಂತೆ, ಪಾರ್ಕಿಂಗ್ ಏನೋ 5 ಕಿಲೋಮೀಟ್ರಲ್ಲಿ ಪಾರ್ಕಿಂಗ್ ಇಟ್ಬಿಟ್ಟಿದ್ರಂತೆ.
ಪ್ರೀತಿ ಪ್ರೀತಿ
ಈ ಬಾರಿ ನಮ್ಮ ಜಿಲ್ಲಾ ಉಸ್ತುವಾರಿಗಳು, ಅಧಿಕಾರಿಗಳೆಲ್ಲ ಸೇರಿ ಇಲ್ಲ ಜನಗಳಿಗೆ ತೊಂದರೆ ಆಗೋದು ಬೇಡ ಅಂತ ಈ ಪ್ರೋಗ್ರಾಮ್ ಎಲ್ಲಿದೆ ಅಲ್ಲೇ ಅಕ್ಕಪಕ್ಕನೇ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದಾರೆ. ಹಾಗಾಗಿ ಆದ್ದರಿಂದ ಜನಗಳಿಗೂ ಅನುಕೂಲ ಆಯಿತು. ಎಲ್ಲ ಕಡೆ ಊಟದ ವ್ಯವಸ್ಥೆನೂ ಚೆನ್ನಾಗಿ ಮಾಡಿದರು, ಎಲ್ಲ ಕಡೆ ಊಟದ ಸ್ಟಾಲು ಹಾಕಿದರು. ಇನ್ನೂ ನನಗೆ ಯಾರೋ ಬಂದು ಕೇಳ್ಕೊಂಡ್ರು, ಸರ್ ನೀವು ಹೇಳ್ದಂಗೆ ನಾವು ಊಟದ ಸ್ಟಾಲ್ಗಳು ಹಾಕಿದ್ವಿ, ಅಲ್ಲಿ ಕಡಿಮೆ ದರದಲ್ಲಿ ನಾವು ಊಟ ಕೊಟ್ವಿ ಜನಗಳಿಗೆ, ನೀವು ಹೇಳ್ದಂಗೆ ಕಡಿಮೆ ದರದಲ್ಲಿ ಕೊಟ್ಟಿದ್ದೀವಿ, ನಮಗೆ ಲಾಸ್ ಆಗಿದೆ ಅಂತ ಬಂದು ಕೇಳ್ಕೊಂಡ್ರು ಡಿ ಸಿ ಸಾಬ್ರಿ. ಅಂಥವ್ರು ಹೇಳಿದ್ದೀನಿ, ಯಾರ್ಯಾರಿಗೆ ಲಾಸ್ ಆಗಿದೆ ಅವರೆಲ್ಲ ಏನು ಬಾಡಿಗೆ ಕಟ್ಟಬೇಕಾಗಿರೋದು ಆ ಬಾಡಿಗೆ ಕಟ್ಟಂಗಿಲ್ಲ, ಅದು ಮನ್ನಾ ಮಾಡಿದ್ದೀನಿ ಅಂತ ಅದು ಹೇಳಿದ್ದೀನಿ. ಆ ಬಾಡಿಗೆ ಮನ್ನಾ ಮಾಡಿ ಡಿ ಸಿ ಅವರೇ. ಅದ್ರ ಜೊತೆ ಎಲ್ಲರಿಗಿಂತ ಹೆಚ್ಚಾಗಿ ಈ ಕಾರ್ಯಕ್ರಮ ಅದ್ಧೂರಿಯಾಗಿ ನಡಿಬೇಕಾದ್ರೆ, ಇಷ್ಟು ಲಕ್ಷಾಂತರ ಜನ ಬರಬೇಕಾದ್ರೆ ಅದು ಮಾಧ್ಯಮ ಕಾರಣ.
ಪ್ರೀತಿ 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 ಬೇರೆ.
ಮಾಧ್ಯಮದವರು ಪ್ರಚಾರ ಮಾಡಿದ ಕಾರಣಕ್ಕೆ ಇವತ್ತು ಈ ಕಾರ್ಯಕ್ರಮ ಯಶಸ್ವಿಯಾಗಿರೋದು. ನಿಮಗೂ ನನ್ನ ಕಡೆಯಿಂದ ಹೃದಯ ಅಭಿನಂದನೆಗಳು.
ಅವತ್ತು ದಿವಸ
ಕೈ ಜೋಡಿಸಿ ನಿಮ್ಮ ಮಾಧ್ಯಮ ಸ್ನೇಹಿತರಿಗೆ ಎಲ್ಲರಿಗೂ ಇವತ್ತು ನಮಸ್ಕಾರ ಮಾಡ್ತೀನಿ. ಭಾಳ ಒಳ್ಳೆ ಕವರೇಜ್ ತಾವು ಮಾಡಿದ್ದೀರಾ, ನಾನು ಎಂದೂ ಮರೆಯೋಕ್ಕೆ ಸಾಧ್ಯ ಆಗಿಲ್ಲ. ಆ ತಾವು ಕವರೇಜ್ ಮಾಡಿದ್ದಕ್ಕೆ ಕಾರಣಕ್ಕೆ ಇವತ್ತು ಇಷ್ಟು ಸಾವಿರಾರು ಜನ, ಲಕ್ಷಾಂತರ ಜನ ಇವತ್ತು ಬಂದಿರೋದು. ನಮ್ಮೆಲ್ಲ ಮಾಧ್ಯಮ ಸ್ನೇಹಿತರಿಗೆ ನಾನು ಕೈ ಜೋಡಿಸಿ ನಮಸ್ಕಾರನ ಮಾಡಿ ಧನ್ಯವಾದಗಳು, ಅಭಿನಂದನೆಗಳು ಸಲ್ಲಿಸ್ತೀನಿ. ಇವತ್ತು ಅದ್ರ ಜೊತೆಯಲ್ಲಿ ನನ್ನ ಮಗ ಜೈದ್ ಖಾನು ಬಂದವನಂತೆ, ಅವ್ರಿಗೂ ಸ್ವಾಗತನ ಮಾಡ್ತಾ ತಮಗೆಲ್ಲ ಹೆಚ್ಚಾಗಿ ಮಾತಾಡೋಕ್ಕೋಗಲ್ಲ.
ಅವತ್ತು ಒಂದ್ ದಿವಸ
ತಮಗೆಲ್ಲ ಒಳ್ಳೇದಾಗಲಿ. ಇನ್ನೊಂದು ಬರೋದು ವರ್ಷದಲ್ಲಿ ಇದಕ್ಕಿಂತ ಒಳ್ಳೆ Hampi Utsava ನಾವು ಎಲ್ಲ ಸೇರಿ ಮಾಡುವ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಹಂಪಿ.
ಧನ್ಯವಾದಗಳು. ಮಾನ್ಯ ಸಚಿವರಿಗೆ ಧನ್ಯವಾದಗಳನ್ನ ಅರ್ಪಣೆ ಮಾಡ್ತಾ ಇನ್ನೀಗ ಡಾಕ್ಟರ್ ವೈಷ್ಣವಿ ಕೃಪಾಸ್ವಾಮಿ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ.
ಅವ್ರ ದುಡ್ಡು ಬರ್ಲಿ, ಸಿನಿಮಾ ಬಿಟ್ರೆ ಬೇರೆ ಏನು ಮಾಡಕ್ ಬರೋದು ಇಲ್ಲ, ಬೇರೆ ಮಾಡೋದು ಇಲ್ಲ. ಇಂತ
ಇವತ್ತು ಮೋಹಿನಿ ಅಟ್ಟಂ ಪ್ರದರ್ಶನವನ್ನ ಮಾಡಿದಂತಹ ಡಾಕ್ಟರ್ ವೈಷ್ಣವಿ ಅವರಿಗೆ ಮಾನ್ಯ ಸಚಿವರಿಂದ ಗೌರವ. ಮುಖ್ಯಮಂತ್ರಿಗಳ ವಿಶೇಷ ಕರ್ತವ್ಯಾಧಿಕಾರಿಯಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಭರತನಾಟ್ಯಂ ಇರಬಹುದು, ಮೋಹಿನಿ ಅಟ್ಟಂ ಇರಬಹುದು, ಕಥಕ್ ನೃತ್ಯವನ್ನ ಪ್ರದರ್ಶನ ಮಾಡೋದಿರಬಹುದು, ಹಾಗೆ ಶಾಸ್ತ್ರೀಯ ಸಂಗೀತವನ್ನು ಕೂಡ ಕಲಿತಾ ಬಂದಿದ್ದಾರೆ.
ಬರೋದು ಇಲ್ಲ, ಬೇರೆ ಮಾಡೋದು ಇಲ್ಲ. ಇಂತ.
ಡಾಕ್ಟರ್ ವೈಷ್ಣವಿ ಅವರಿಗೆ ತಮ್ಮೆಲ್ಲರ ಒಂದು ದೊಡ್ಡ ಚಪ್ಪಾಳೆ ಬರಲಿ ಅಂತ ಕೇಳ್ಕೊಳ್ತಾ ಮಾನ್ಯ ಸಚಿವರು ಹಾಗೂ ವಿ Ravichandran ಸರ್ ಅವರು ಅವರನ್ನು ಗೌರವಿಸಬೇಕು ಅಂತ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ವೇದಿಕೆ ಬರುವ.